ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಒಂದು ಫಂಕ್ಷನ್ ಇದೆ, ಅದಕ್ಕೆ ಸಿಂಪಲ್ ಆಗಿ, ಅದು ಪಕ್ಕದ ಮನೇಲೇ ಫಂಕ್ಷನ್ ಇರೋದ್ರಿಂದ ಸಿಂಪಲ್ ಆಗಿ ರೆಡಿಯಾಗಿದ್ದೀನಿ, ಹೋಗಬೇಕು. ಹಾಗೆ ವ್ಲಾಗು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಓಕೆ ಗಾಯ್ಸ್, ಬನ್ನಿ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ನೋಡ್ಕೊಂಬರೋಣ.
ಸ್ಕಿನ್ ಡಾಕ್ಟ್ರು ಸಿಕ್ಕಿದ್ರು ಅಂತ ಹೇಳಿಬಿಟ್ಟು, ಅವರು ಬರೀ ಮಂಗಳವಾರ ಮಾತ್ರ ಬರ್ತಾ ಇರೋದು. ಹಾಗಾಗಿ ಸ್ಕಿನ್ ಡಾಕ್ಟ್ರು ಬಂದಿದ್ರಲ್ಲ ಇವತ್ತು ಅಂತ ತೋರಿಸೋಣ ಅಂತ ಹೋಗಿದ್ದೆ. ಸೊ ತೋರಿಸಿದ ಮೇಲೆ ನನಗೆ ಒಂಥರ <laughs> ರಿಲ್ಯಾಕ್ಸ್ ಆಯಿತು. ಯಾಕಂದರೆ ಅಷ್ಟು ಟೆನ್ಷನ್ ಆಗಿತ್ತು ಸ್ವಲ್ಪ, ಬೇರೆ ಏನೇನೋ ಪ್ರಾಬ್ಲಮ್ ಇರ್ಬೋದೇನೋ ಅಂತ. ಬಟ್ ಆಮೇಲೆ ಗೊತ್ತಾಯಿತು ಅದೇನಿಲ್ಲ, ಮನೆಯಿಂದ ಆಚೆ ಹೋಗಿ ಬಿಸಿಲಿಗೆ ಹೋಗಿದ್ದಕ್ಕೆ ಆ ಥರ ಆಗಿರೋದು ಅಂತ. ಸೊ ಅವಾಗ ಹೇಳಿದ್ರು ಸನ್ಸ್ಕ್ರೀನು ಎಷ್ಟು ಇಂಪಾರ್ಟೆಂಟು ಅಂತ. ಸೊ ಸನ್ಸ್ಕ್ರೀನೆಲ್ಲ ಯೂಸ್ ಮಾಡಿ ರೆಗ್ಯುಲರಾಗಿ ಅಂದ್ಕೊಂಡೆಲ್ಲ ಹೇಳಿದ್ರು. ಓಕೆ <laughs> ಅಂತ ಅಂದ್ಕೊಂಡು ಬಂದ್ವಿ. ಹೊರಗಡೆ Punarva ನಾಯಿನೂ ಬಾಯಿಗಳೆಲ್ಲ ಬರ್ತಿತ್ತಲ್ಲ, ಅದು ನೋಡ್ತಾ ಕೂತಿದ್ದ.
ಒಂದು ಪಾರ್ಸಲ್ ಇದೆ, Punarva ಮಲ್ಕೊಂಡಿದ್ದಾನೆ. ಅವ್ನು ಮಲಗಿಸ್ಬಿಟ್ಟು ನಾನು ಅಷ್ಟೊತ್ತು ಮಲ್ಕೋಬೇಕು ಅಂತ ನೋಡ್ತೀನಿ, ಆಗೋದೇ ಇಲ್ಲ. ಹಿಂಗೆ ಡಿಸ್ಟರ್ಬೆನ್ಸ್, ಯಾವುದಾದ್ರೂ ಕಾಲ್ಸ್ ಬಂದ್ಬಿಡುತ್ತೆ, ಅದು ಪಿಕ್ ಮಾಡಲೇಬೇಕು, ಹಂಗಾಗ್ಬಿಡುತ್ತೆ. ಈ ಕಾರ್ಡ್ ಬೇರೆ ಡಮ್ಮಿ, ಇದು ಯಾರು ನಂಬೇಡಿ ಆ್ಯಕ್ಚುಲಿ ಈ ಕಾರ್ಡ್ನ. ಸುಮ್ಮನೆ ಏನಾಕಿರ್ತಾರೆ ಗೊತ್ತಾ ಇವರು, ಸ್ಟಾರ್ ಕೊಡಿ ನಿಮಗೇನೋ ಕ್ಯಾಶ್ ಬ್ಯಾಕ್ ಇದೆ ಅಂತೆಲ್ಲ ಕೊಡ್ತಾರೆ. ಬಟ್ ಅದು ಯಾವ ಕ್ಯಾಶ್ ಬ್ಯಾಕು ಕೊಡಲ್ಲ. ನಾನು ಈ ಥರ ಸುಮಾರು ಕಾರ್ಡ್ ಬಂದಿದ್ದಕ್ಕೆಲ್ಲ ನಾನು ರಿವ್ಯೂ ಕೊಟ್ಟಿದ್ದೀನಿ, ಬಟ್ ಯಾವುದು ಕ್ಯಾಶ್ ಬ್ಯಾಕ್ ಅಂತವ್ರು ಕೊಡಲ್ಲ. ಚೆನ್ನಾಗಿದೆ ಅನಿಸ್ತಿದೆಯಪ್ಪ. ಒಂದು ಆಯಿಲ್ ಡಿಸ್ಪೆನ್ಸರ್ ಬುಕ್ ಮಾಡಿದ್ದೆ, ಚೆನ್ನಾಗಿತ್ತು ನೋಡೋದಕ್ಕೆ. ಓ, ಗಾಜ್ದು, ನಾನು ಪ್ಲಾಸ್ಟಿಕ್ದು ಅಂತ ಅಂದ್ಕೊಂಡಿದ್ದೆ, ಆ್ಯಕ್ಚುಲಿ ಇದು ಗ್ಲಾಸ್. ಇದು ಚೆನ್ನಾಗಿದೆ. ಈ ಕಡೆ ಹೋಲ್ ಬೇರೆ, ಹೋಲ್ ಕೂಡ ಕೊಟ್ಟಿದ್ದಾರೆ. ಫಸ್ಟೊಂದು ತಗೊಂಡಿದ್ದೆ ನಾನು, ಅದೇನಾಯಿತು ಸ್ಟವ್ ಹತ್ರ ಹಿಂಗೆ ದೋಸೆ ಚಪಾತಿ ಏನೋ ಮಾಡಬೇಕಾದ್ರೆ ಪಕ್ಕದಲ್ಲಿ ಇಟ್ಬಿಟ್ಟು ಹೀಟಿಗೆ ಹೋಯಿತು, ಸ್ವಲ್ಪ ಹಾಳಾಯಿತು. ಅದಕ್ಕೆ ಇದೊಳ್ಳೆ ನೋಡೋದಕ್ಕೆ ಒಳ್ಳೆ ಕ್ಯೂಟ್ ಕ್ಯೂಟಾಗಿತ್ತಲ್ಲ ಅಂದ್ಬಿಟ್ಟು ಬುಕ್ ಮಾಡಿದೆ. ಆಮೇಲೆ ಇದರಲ್ಲಿ ಈ ಥರ ಬೇಕು ಅಂದರೆ ಹಿಂಗೂ ಹಾಕ್ಕೋಬೋದು ಆಯಿಲ್ನ, ಅದರಲ್ಲಿ ಆ ಥರ ಆಪ್ಷನ್ ಇರಲಿಲ್ಲ. ಚೆನ್ನಾಗಿದೆ, ಬಟ್ ಸೈಜು ತುಂಬ ಚಿಕ್ಕದಾಯಿತು. ನಾನು ನೋಡಿದ್ದಕ್ಕೂ ಇದಕ್ಕೂ ಸೈಜು ತುಂಬ ಚಿಕ್ಕದಾಯಿತು. ಗಾಜು ಅಂದ್ರೇ ಭಯ ಆಗುತ್ತೆ. ಈಗ ಇದು ಬೇರೆ ಕೊಟ್ಟಿದ್ದಾರೆ, ಲೀಕ್ ಆಗಬಾರ್ದು ಅಂತ.
ಚೆನ್ನಾಗಿದೆ. ಇವಾಗಲೇ ಏನು ಹೇಳೋಕ್ಕಾಗುತ್ತೆ ಚೆನ್ನಾಗಿದೆ ಅಂತ. ಯೂಸ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ಹಾಕಿದ್ರೂ ಇಲ್ಲೆಲ್ಲೂ ಲೀಕ್ ಆಗಬಾರ್ದು, ಆವಾಗ ಚೆನ್ನಾಗಿದೆ ಅಂತ ಅರ್ಥ. ಬಟ್ ನೋಡೋಕ್ಕಂತೂ ಚೆನ್ನಾಗಿದೆ, ಯೂಸ್ ಮಾಡೋಕ್ಕೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ, ಬಟ್ ನೋಡೋಕ್ಕೆ ಚೆನ್ನಾಗಿದೆ.
ಸೊ ಅದೆಲ್ಲ ಮಾಡ್ತಿರ್ಬೇಕಾದ್ರೆ Punarva ಎದ್ದ. ಸೊ ಅವನಿಗೆ ಸಂಜೆ ಏನಾದರೂ ಮಾಡೋಣ ಅಂತ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ, ಹೇಗೆ ಒಂದು ಇನ್ಸ್ಟಂಟ್ ಪೌಡರು ಹೆಂಗೆ ಮಾಡ್ಕೊಳ್ಳೋದು, ಅದಕ್ಕೆ ಏನೇನು ಹಾಕಿದ್ದೀನಿ ಅಂತೆಲ್ಲ ತೋರಿಸಿದ್ನಲ್ಲ, ಅದೇ ಪೌಡರ್ನ ಇವತ್ತು ಹಾಕಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವನು ನಿದ್ದೆಗಣ್ಣಲ್ಲೇ ಪಾಯಸ ಪಾಯಸ ಅಂದ್ಕೊಂಡು ಎದ್ದ. ಅದಕ್ಕೆ ಉಪ್ಪು, ಇದಕ್ಕೆ ಸಾಲ್ಟ್ ಆದರೂ ಹಾಕ್ಕೋಬೋದು, ಮತ್ತು ಬೆಲ್ಲ ಬೇಕಿದ್ದರೂ ಹಾಕ್ಕೋಬೋದು. ಸಾಲ್ಟೆಲ್ಲ ಹಾಕಿದಾಗ ಉಪ್ಪು ಹಾಕಿದ್ರೆ ಅರಿಶಿನ, ಒಂಚೂರು ಜೀರಿಗೆ ಪುಡಿ, ಒಂಚೂರು ಪೆಪ್ಪರ್ ಪೌಡರು ಇದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದು ಸಾಲ್ಟ್ ಹಾಕಿಲ್ಲ ಅಂತಂದಾಗ ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಎರಡು ಬೆಲ್ಲ ಅಥವಾ ಉಪ್ಪು ಇವೆರಡರಲ್ಲಿ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಜಸ್ಟ್ ಒಂದು ಸ್ಪೂನ್ ಪೌಡರ್ ಹಾಕ್ಕೊಂಡು ಒಂದು ಲೋಟ ನೀರು ಹಾಕ್ಬಿಟ್ಟು ಒಂದು ಸ್ಪೂನ್ ಪೌಡರ್ ಹಾಕ್ಕೊಂಡ್ರೆ ಅಷ್ಟೇ ಸಾಕು. ಮತ್ತು ಅದಕ್ಕೊಂದು ಸ್ವಲ್ಪ ಬೆಲ್ಲ. ಇದು ಈವ್ನಿಂಗ್ ಟೈಮ್ ಕೊಡ್ತಾ ಇರೋದ್ರಿಂದ ಇಷ್ಟು ಕ್ವಾಂಟಿಟಿ ಸಾಕಾಗತ್ತೆ ಅವನಿಗೆ. ಯಾಕಂದರೆ ಅದು ಲೈಟಾಗಿ ಕೊಟ್ಟರೆ ಸಾಕು, ಮಧ್ಯಾಹ್ನ ಊಟ ಮಾಡ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ಮಲಗಿಬಿಟ್ಟಿರ್ತಾನಲ್ಲ, ಹಂಗಾಗಿ ಹೆವಿ ಫುಡ್ ಬೇಕಾಗಲ್ಲ ಸಂಜೆ ಹೊತ್ತು. ಈ ಥರ ಲೈಟಾಗಿ ಕೊಟ್ಟರೆ ಅವನಿಗೆ ಅದು ಸಾಕಾಗತ್ತೆ. ಸೊ ಆಮೇಲೆ ಅವನಿಗೆ ಡ್ರೈ ಫ್ರೂಟ್ಸ್ದು ಲಡ್ಡು ಎಲ್ಲ ಮಾಡಿದ್ದಲ್ಲ, ಅದೆಲ್ಲ ಖಾಲಿಯಾಗಿತ್ತು. ಅದೆಲ್ಲ ಹೇಗೆ ಮಾಡಿದ್ದೆ ಅದೆಲ್ಲ ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬೇಕಿದ್ದರೆ ನೀವು ನನ್ನ ಚಾನಲಲ್ಲಿ ವೀಡಿಯೋಸ್ ಇದೆ, ಚೆಕ್ ಮಾಡ್ಬೋದು. ಅದಕ್ಕೆ ಅದು ಖಾಲಿ ಆಗಿತ್ತಲ್ಲ, ಈ ಸಲ ಚಿಕ್ಕಿನೇ ಮಾಡೋಣ, ಸುಮಾರು ದಿವಸ ಆಗಿತ್ತು ಚಿಕ್ಕಿ ಮಾಡಿ, ಅದಕ್ಕೆ ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹುರಿದು ಇಟ್ಕೊತಾ ಇದ್ದೆ. ಇಲ್ಲಿ ಬಾದಾಮಿ, ಕಡಲೆ ಬೀಜ ಮತ್ತು ಗೋಡಂಬಿ, ಪಿಸ್ತಾ ಇವೆರಡೂ ಸ್ವಲ್ಪ ತುಂಬ ಕಮ್ಮಿ ತೊಗೊಂಡಿದ್ದೀನಿ. ಅದೆರಡೂ ಸ್ವಲ್ಪ ಪಿತ್ತಾನೆ, ಹಾಗಾಗಿ ಕಮ್ಮಿ ತೊಗೊಂಡಿದ್ದೀನಿ. ಕಡಲೆ ಬೀಜ ಜಾಸ್ತಿ ತೊಗೊಂಡಿದ್ದೀನಿ ಈ ಸಲ.
ನಾನು ಫೋನಲ್ಲಿ ಮಾತಾಡ್ಕೊಂಡು ಮಾತಾಡಿಕೊಂಡು ಇದು ವೀಡಿಯೋಸ್ ಮಾಡ್ಕೊಳ್ಳೋದನ್ನು ಮರೆತೆ ನಾನು.
ನನಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ನನ್ನ ಮಗ ಫ್ರೀ ಟೈಮಲ್ಲಿ ಮಧ್ಯ ಮಧ್ಯ ಏನಾದರೂ ಅದು ಕೊಡು ಇದು ಕೊಡು ಅಂತ ತಿನ್ನೋದಕ್ಕೆ ಹೇಳ್ತಾ ಇರ್ತಾನೆ, ನೀವೇನು ಕೊಡ್ತೀರಾ ಅಂತ.
ಸೊ ಒಂದು ಸಣ್ಣದಾಗಿ ಎಳೆಯ ಪಾಕ ಅಂತಾರಲ್ಲ ಹಾಗೆ ಲೈಟಾಗಿ ಪಾಕ ಮಾಡಿಕೊಂಡು ಈಗ ಪೌಡ್ರ್ ಮಾಡ್ಕೊಂಡಿದ್ದೆಲ್ಲ ಅದಷ್ಟು ಹಾಕಿ, ಆಲ್ರೆಡಿ ನಾನು ಸುಮಾರು ವೀಡಿಯೋದಲ್ಲಿ ತೋರಿಸ್ಬಿಟ್ಟಿದ್ದೀನಿ ನಾನು ಹೆಂಗೆ ಮಾಡ್ತೀನಿ ಅಂತ.
ನಾನು ಇದನ್ನೇ ಕೊಡ್ತೀನಿ, ಫ್ರೂಟ್ಸ್ಗಳನ್ನ ಕೊಡ್ತೀನಿ ಆಯಿತಾ. ಒಂದು ಬಾಳೆಹಣ್ಣು ಇರ್ಬೋದು, ಆ್ಯಪಲ್ ಇರ್ಬೋದು, ಏನೋ ಒಟ್ಟಿನಲ್ಲಿ ಮನೇಲಿ ಏನಿರುತ್ತೆ ಅದು ಫ್ರೂಟ್ಸ್ ಕೊಡ್ತೀನಿ.
ಅದಕ್ಕೆ ನನಗೆ ಬೋರು ಮತ್ತೆ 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 ಅದನ್ನೇ ತೋರಿಸೋದಕ್ಕೆ.
ಕಡಲೆಪುರಿ ಇಟ್ಕೊಂಡಿರ್ತೀನಿ, ಕಡಲೆಪುರಿ ಕೊಡ್ತೀನಿ. ಮತ್ತು ಈ ಥರ ಚಿಕ್ಕಿ ಆಗಿರ್ಬೋದು, ಲಡ್ಡು ಆಗಿರ್ಬೋದು, ನಾನು ಇದೆಲ್ಲ ತುಂಬ ಸಣ್ಣ ಸಣ್ಣಗೆ ಮಾಡ್ತೀನಿ.
ಇವನಿಗೆ ಭಾಳ ಇಷ್ಟಪಟ್ಟು ತಿಂತಾನೆ, ಹಾಗಾಗಿ ಲಾಸ್ಟ್ ಟೈಮ್ ಎಲ್ಲ ಲಡ್ಡು ಥರ ಮಾಡಿಕೊಟ್ಟಿದ್ದೆ, ಅದೆಲ್ಲ ಖಾಲಿ ಆಯಿತು.
ಯಾಕಂದರೆ ದಪ್ಪಗೆ ಮಾಡಿಕೊಟ್ರೆ, ದೊಡ್ಡದಾಗಿ ಮಾಡಿದ್ರೆ ಅವ್ನು ಒಂದೇ ಸಲ ಅಷ್ಟು ತಿಂತಾನೆ. ಸೊ ಪದೇ ಪದೇ ಕೇಳ್ತಾರೆ ನೋಡಿ, ಅಂಥ ಟೈಮಲ್ಲಿ ಏನು ಮಾಡಬೇಕು, ಇದೆಲ್ಲ ಸಣ್ಣ ಸಣ್ಣದಾಗಿ ಮಾಡ್ಕೋಬೇಕು.
ಅದಕ್ಕೆ ಈಗ ಮತ್ತೆ ಇದನ್ನು ಮಾಡ್ತಾಯಿದ್ದೀನಿ.
ಇವನು ಒಂದು ಕೊಟ್ಟರು, ಸಣ್ಣದೊಂದು ಕೊಟ್ಟರು ಸುಮ್ಮನಾಗ್ಬಿಡ್ತಾನೆ.
ಸೊ ಚಾಕ್ಲೇಟು ಬಿಸ್ಕೆಟ್ಸ್ ಅದಂತೂ ಕೊಡಲ್ಲ, ನನ್ನ ಡೈಲಿ ವ್ಯೂವರ್ಸಿಗೆ ಅದು ಗೊತ್ತಿರುತ್ತೆ.
ಎದ್ದೇಳು ಮಗ್ನೆ. ಆ ಮಾಡು,
ಆ ಥರದ್ದೆಲ್ಲ ಕೊಡೋ ಬದಲಿಗೆ ಹಿಂಗೆ ಮನೇಲೇ ಏನಾದರೂ ಮಾಡಿಟ್ಕೊಂಡು ಕೊಡೋದು ಬೆಟರ್.
ಆ ಮಾಡು. ಹಾ,
ಈಗ ಮನೇಲೇ ಈಗ ಬರೀ ಇದೇ ತಿನ್ನೋಕ್ಕೆ ಮಕ್ಳಿಗೆ ಬೇಜಾರಾಗತ್ತೆ.
ಚೆನ್ನಾಗಿದ್ಯಾ
ಅಂಥ ಟೈಮಲ್ಲಿ ಮನೇಲೇ ಏನೋ ಚಕ್ಲಿನೋ ನೀರಿನ ಏನೋ ಒಂದು ಮಾಡಿ ಕೊಡಿ, ಅವ್ರಿಗೂ ಖುಷಿ ಆಗುತ್ತೆ.
ಹೇಳು. ಚೆನ್ನಾಗಿದೆಯಾ ಅದು ಹೇಳು ಫಸ್ಟು. ಕೈಗೆಲ್ಲ ಮೆತ್ಕೋತೀಯ, ಸುಮ್ಮನಿರಪ್ಪ.
ಕೇಳ್ತಾರೆ ಅಂತ ಆದಷ್ಟು ಹೊರ್ಗಡೆ ಫುಡ್ಗಳನ್ನ ನಾವು ಕೊಡೋಕೆ ಹೋಗಬಾರ್ದು, ಅದು ಅವಾಯ್ಡ್ ಮಾಡ್ಕೋಬೇಕು.
ಸ್ಪೂನ್ ಬೇಡ, ಅದೆಲ್ಲ ಚೆಲ್ತೀಯ, ನಿನಗೆ ತಿನ್ನಕ್ಕೆ ಬರಲ್ಲ ಇದು ನಿಂಗೆ.
ಮತ್ತು ಒಣದ್ರಾಕ್ಷಿ ಈ ಥರ ಏನಾದ್ರು ಕೇಳಿದಾಗ ನಾನು ಅವನಿಗೆ ಒಣದ್ರಾಕ್ಷಿ ಕೊಡ್ತೀನಿ.
ಹುಡುಗಿನ ನೀನು ಬೊಟ್ಟಿಡ್ಸ್ಕೊಂಡಿದ್ಯಾ? ಹೇಳು ಹಂಗಂತ. ನಾನು ಹುಡ್ಗ ಅಲ್ಲ ಹುಡ್ಗಿ ಅಂತ ಹೇಳ್ಬಿಡು ಎಲ್ಲರಿಗೂ.
ಅದನ್ನು ಜಾಸ್ತಿ ಕೊಡಲ್ಲ, ಒಂದು 5, 6 ಅಥವಾ ಒಂದು 10ರೊಳಗಡೆನೆ. ಅದಷ್ಟು ಕೊಟ್ರು ಅವ್ನು ತಿನ್ಕೊಂಡು ಅಷ್ಟಕ್ಕೆ ಸುಮ್ಮನಾಗ್ತಾನೆ.
ಹೇಳ್ತೀಯಾ? ಏನಂತ ಹೇಳ್ತೀಯಾ?
ಅವನು ಇದೆಲ್ಲ ನೋಡಿದ್ರೆ ಮಾತ್ರ ಕೇಳ್ತಾನೆ, ಇಲ್ಲಾಂದರೆ ಕೇಳಲ್ಲ. ಕಣ್ಣು ಕಾಣಿಸ್ಬಿಟ್ರೆ ಮಾತ್ರ ಅದು ಕೊಡು ಇದು ಕೊಡು ಅಂತ ಎಲ್ಲ ಕೇಳ್ತಿರ್ತಾನೆ, ಇಲ್ಲಾಂದರೆ ಏನು ಕೇಳಲ್ಲ.
ಪುನರ್ವಿನ ನೀನು? Punarva ಅಲ್ವಾ ನೀನು?
ಸೊ ನೀವು ಅಂದ್ಕೊಳ್ಳಿ, ಮಗು ಅದರ ಪದೇ ಪದೇ ಏನೋ ಏನಾದ್ರು ಬೇಕು ಅಂತ ಕೇಳ್ತಿದೆ ಅಂದಾಗ ಮೋಸ್ಟ್ಲಿ ಅದು ಹೊಟ್ಟೆ ತುಂಬಿಲ್ಲದೆ ಇರಬಹುದು.
ನಿನ್ನ ಹೆಸ್ರೇನು? ಪೂನವಾ? ತಿನ್ಕೋ ಬೇಗ ಬಾ, come fast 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 fast, ಬೇಗ ಬಾ ಬೇಗ ಬಾ.
ಮೇ ಬಿ ಆ ರೀಸನ್ಗೋಸ್ಕರನೂ ಹಂಗೆ ಕೇಳ್ಬೋದು.
ಅಕ್ಕ ಯಾರು?
ಇನ್ನು ಕೆಲವು ಮಕ್ಕಳು ತುಂಬ ಫುಡ್ಡಿ ಲವರ್ ಇರ್ತಾರೆ, ಆ ಥರನೂ ಇರ್ಬೋದು.
ಬೇಗ ತಿನ್ಕೋ ಹೋಗೋಣ, ನಾವು ಕಾಲೇಜ್ಗೆ ಹೋಗೋಣ, ಆಟ ಆಡೋಕೆ ಹೋಗೋಣ, ತಿನ್ಕೋ ಬಾ.
ಕಾರಣಗಳು ಏನೇನೋ ಇರುತ್ತೆ ಮಕ್ಕಳು ಪದೇ ಪದೇ ಅದು ಬೇಕು ಇದು ಬೇಕು ಅಂತ ಕೇಳೋದಕ್ಕೆ.
ಸರ್ ಸರ್ ಅಂತ ಹೇಳ್ಕೋಬೇಕು. ಹೆಂಗ್ ಹೇಳ್ಕೊಳ್ಳೋದು ನೀನು?
ಹೊಟ್ಟೆ ತುಂಬ ನೀಟಾಗಿ ಚೆನ್ನಾಗಿ ಊಟ ಮಾಡ್ಕೊಂಡಾಗ ಅದು ಇದು ಬೇಕು ಅಂತ ಅವ್ರಿಗೂ ಅನ್ಸಲ್ಲ.
ಯಾರು? ಬೇಗ ಬಾ ಮಗ್ನೆ.
ಏನೋ ಬಾಯಿ ಚಪ್ಲಕ್ಕೆ ಏನಾದರೂ ತಿನ್ನಬೇಕು ಅಂತ ಅನಿಸ್ಬೋದು ಅಷ್ಟೇ ಅವರಿಗೆ.
ಹಂಗಂತಾರ ಹೇಳೋಣ ಅವ್ರಿಗೆ, ಚಚ್ಚಿ ಮಾಡ್ಸೋಣ ಅಪ್ಪನ ಕೈಲಿ.
ಸೊ ಅಂಥ ಟೈಮಲ್ಲಿ ಈ ಥರ ಹೇಳಿದ್ನಲ್ಲ, ಅಂಥದ್ದು ಒಣದ್ರಾಕ್ಷಿ ಏನಾದರೂ ಫ್ರೂಟ್ಸು ಅದು ಕೊಟ್ಬಿಡ್ತೀನಿ.
ಈಶಾ ತಾತಂಗೆ ಹೇಳ್ಬಿಟ್ಟು, ಈಶಾ ತಾತ ನೋಡಿ ನೋಡಿ ಶೈಲಮ್ ನನ್ನ ಪುನಿ ಅಂತಾರೆ ಅಂತ ಹೇಳಿ ಚಚ್ಚಿ ಮಾಡ್ಸೋಣ, ಆಯ್ತಾ?
ಇಲ್ಲಾಂದರೆ ಹಾಲು ಟೈಮ್ ಆಗಿದ್ರೆ, ಅದು ಹಾಲು ಕುಡಿಯೋ ಟೈಮ್ ಆಗಿದ್ದರೆ ಹಾಲು ಕೊಡ್ತೀನಿ. ಹಿಂಗೆ ಬ್ಯಾಲೆನ್ಸ್ ಮಾಡ್ತೀನಿ.
ನಿಂಗೆ ಇಷ್ಟ ಇಲ್ವಾ ಅಂಕರದ್ರೆ?
ಹುರ್ಗಡ್ಲೆ ಕೇಳಿದ್ರೆ ನೋಡಿದಾಗ ಕೇಳ್ತಾನೆ, ಹುರ್ಗಡ್ಲೆ ಕೊಡ್ತೀನಿ.
ಇಷ್ಟ ಇದೆಯಾ? ಮತ್ತೆ ಬಿಡು, ಮತ್ತೆ ಯಾಕೆ ಚಚ್ಚಿ ಮಾಡ್ಸೋದು? ಬಾ ಹತ್ರ ಬಾ.
ಅದು ಜಾಸ್ತಿ ಕೊಡಲ್ಲ, ಹೇಳಿದ್ನಲ್ಲ ಒಂದು 10-15 ಕಾಳು ಅಷ್ಟೇ.
ಆನೆ ಹೆಂಗಪ್ಪ ಪೈಸಾ ಕುಡಿಯೋದು?
ಯಾಕಂದರೆ ಅವ್ನು ಅಗಿಯಲ್ಲ, ನುಂಗ್ಬಿಡ್ತಾನೆ.
ಆನೆ
ಹಾಗಾಗಿ ಅವ್ನು ಅಷ್ಟು ಕೊಟ್ರು ಅವ್ನು ಮತ್ತೆ ಮತ್ತೆ ಬೇಕು ಅಂತ ಕೇಳಲ್ಲ, ಅಷ್ಟಕ್ಕೆ ಸುಮ್ಮನೆ ಆಗ್ತಾನೆ.
ಸರ್ರ ಅಂತ ಹೇಳ್ಕೊಂಬಿಡುತ್ತೆ ಸೊಂಡ್ಲಲ್ಲಿ. ಹೆಂಗೆ ಹೇಳ್ಕೊಳ್ಳುತ್ತೆ? ಸಿರಪ್ನ ಒಳ್ಳೆ ಜ್ಯೂಸ್ ಥರ ಕುಡಿತಾನೆ.
ಅವನಿಗೆ ಸ್ವಲ್ಪ ಹೊರ್ಗಡೆ ಹೋಗಿ ಬಂದಾಗಿಂದ ಶೀತ ಆಗಿಬಿಟ್ಟಿದೆ, ನೆಗಡಿ ಆಗಿಬಿಟ್ಟಿದೆ. ನಾನು ಅಷ್ಟು ದಿವಸದಿಂದ ಅವಾಯ್ಡ್ ಮಾಡಿದೆ, ಸ್ವಲ್ಪ ಕ್ಲಿಯರ್ ಆಗಲಿ, ನೆಗಡಿ ಬಂತು ಅಂದಿದ ತಕ್ಷಣ ಸುಮ್ಮನೆ ಸಿರಪ್ ಹಾಕ್ಬಿಡ್ಬಾರ್ದು. ಅದಕ್ಕೆ ನಾನು ಅಷ್ಟು ದಿವಸದಿಂದ ಹಾಕಿರಲಿಲ್ಲ. ಸ್ವಲ್ಪ ಹೋದಷ್ಟೆಲ್ಲ ಹೋಗಲಿ, ಕ್ಲಿಯರ್ ಆಗಲಿ ಅಂತ ಒಂದು 3 ದಿನ ನೋಡಿ ಆಮೇಲೆ ಈಗ ಬೆಳಿಗ್ಗೆ ಒಂದು ಟೈಮ್ ಹಾಕ್ತೀನಿ, ಇಲ್ಲಾಂದರೆ ರಾತ್ರಿ ಒಂದು ಟೈಮ್ ಹಾಕ್ತೀನಿ. ಅಷ್ಟಕ್ಕೆ ಅದು ಹೋಗ್ತಾ ಹೋಗ್ತಾ ಹಾಗೆ ನಿಧಾನಕ್ಕೆ ಕ್ಯೂರ್ ಆಗಿಬಿಡುತ್ತೆ. ನಾವು ಜ್ವರ ಆದರೂ ಅಷ್ಟು ಲೈಟಾಗಿ ಬಂದಿದ ತಕ್ಷಣ ಸಿರಪ್ ಹಾಕೋದು, ನೆಗಡಿ ಲೈಟಾಗಿ ಬಂದ ತಕ್ಷಣ ಸಿರಪ್ ಹಾಕೋದು, ಹಂಗೆ ಮಾಡಿಬಿಟ್ರೆ ಮಕ್ಕಳಿಗೆ ಅವ್ರ ಬಾಡೀಲಿ ಇಮ್ಯುನಿಟಿ ಪವರೇ ಇರಲ್ಲ. ಅಂದರೆ ಏನು, ಅವ್ರ ಬಾಡಿ ಹೆಂಗಾಗ್ಬಿಡುತ್ತೆ ಅಂದರೆ ಈ ಥರದ್ದು ಏನಾದರೂ ಮೆಡಿಸನ್ ಬೇಕೇ ಬೇಕು, ಇಲ್ಲಾಂದರೆ ಹೋಗಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೆ ನಾನು ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಮೆಡಿಸನ್ಸ್ ಎಲ್ಲ. ಮತ್ತು ಇದ್ದಕ್ಕಿದ್ದಂಗೆ ಯಾಕೋ ಮಣಿ <laughs> ಸ್ವೀಟ್ ಏನಾದರೂ ತಿನ್ನಬೇಕು ಅಂತ ಅಂದ್ಕೊಂಡ. ಅದಕ್ಕೆ ಜಾಮೂನ್ ಮಿಕ್ಸ್ ಇತ್ತು ಅಂತ ಜಾಮೂನ್ ಮಾಡಿದೆ. ನಾವಿವತ್ತು ಫಂಕ್ಷನ್ಗೆ ಹೋಗಿ ಬಂದ್ವಲ್ಲ, ಅಲ್ಲಿ ಹೇಳ್ತಿದ್ದೆ ಇದೆಲ್ಲ ಮಾಡಿದರು ಊಟ ಮಾಡ್ಕೊ ಬಂದ್ವಿ ಅಂತ. ಪಾಯಸ ಎಲ್ಲ ಕೇಳಿದ ತಕ್ಷಣ ಅವನಿಗೂ ಯಾಕೋ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ಬಿಡ್ತೋ ಏನೋ, ಆಮೇಲೆ ಅದನ್ನು ಮಾಡಿದೆ. ಮತ್ತು ನಾನು ಫಂಕ್ಷನ್ ಇದೆ ಊಟಕ್ಕಿಲ್ಲ ಇವತ್ತು ಅವ್ನು ಮರ್ತ್ಕೊಂಡು ಹಿಂದಿನ ದಿವಸ ಹಸಿ ಕಡಲೆ ನೆನೆಸ್ಬಿಟ್ಟಿದ್ದೆ. ಆಮೇಲೆ ಸಂಜೆ ಅದನ್ನೇ ಗುಗ್ರಿನ ಸಂಜೆ ಮಾಡಿಕೊಂಡೆ, ಮಧ್ಯಾಹ್ನ ಮಾಡಬೇಕಿರೋದನ್ನು ಸಂಜೆ ಮಾಡಿಕೊಂಡೆ. ಒಂದು ಸ್ವೀಟು ಒಂದು ಖಾರ ಎರಡು. ಬರೀ ಸ್ವೀಟ್ ತಿನ್ನೋಕ್ಕೂ ಒಂಥರ ಬೇಜಾರಾಗುತ್ತೆ. ಸೊ ಇದ್ರ ಜೊತೆಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಗುಗ್ರಿ ಮತ್ತು ಹುಸ್ಲಿ, ಕೆಲವರು ಹುಸ್ಲಿ ಅಂತಾರೆ, <laughs> ಓಕೆ, ಗುಗ್ರಿ ಮತ್ತು ಜಾಮೂನ್ ಎರಡು ಮಾಡಿಕೊಂಡೆ. ಇಬ್ಬರು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ ಇದು, ಸುಜುನೂ ಅಷ್ಟೇ ಮಣಿನೂ ಅಷ್ಟೇ.
Welcome back. ಪುನರ್ವಂಗೆ ಒಂದು ಡೈಪರ್ ಬುಕ್ ಮಾಡಿದ್ದೆ. ಬಟ್ಟೆಗಳೆಲ್ಲ ಇಲ್ಲೇ ಜೋಡಿಸಿಟ್ಟಿದ್ದೀನಿ. ಮಳೆ ಅಲ್ವಾ, ಒಳಗಡೆ ಎತ್ತಿಟ್ರೆ ಕ್ಯಾಮ್ರಾ ಯಾಕೋ ಸರಿಗೆ ಬರ್ತಿಲ್ವಲ್ಲ, ಒಳಗಡೆ ಎತ್ತಿಟ್ರೆ ಬಟ್ಟೆ ಎಲ್ಲ ಫುಲ್ಲು ಸ್ಮೆಲ್ ಬರ್ತಿದೆ. ಅದಕ್ಕೆ ಮಡ್ಚಿ ಮಡ್ಚಿ ಎಲ್ಲ ಹಾಗೆ ದಿವಾನ್ ಕಟ್ ಮೇಲೆ ಹಾಕ್ಕೊಂಡಿದ್ದೀನಿ. ಯಾವ ತರಿಸಿದ್ದೀನಿ ಡೈಪರು ತೋರಿಸ್ತೀನಿ. ನಾನು ಲಾಸ್ಟು 2 ಟೈಮ್ಸಿಂದ ಅವನಿಗೆ ವಾವ್ ಪರೆ ತರಿಸ್ತಾ ಇದ್ದೀನಿ, ಚೆನ್ನಾಗಿದೆ ಅದು. ನಾನು ಲಾಸ್ಟ್ ಟೈಮ್ ತರಿಸ್ಬಿಟ್ಟು ಅಯ್ಯೋ ಇಷ್ಟೊಂದು ತರಿಸ್ಬಿಟ್ಟು ವೇಸ್ಟ್ ಆಗೋಯ್ತಲ್ಲಪ್ಪ ಅಂತ ಯೋಚನೆ ಮಾಡ್ತಿದ್ದೆ, ಇದು ಯೂಸ್ ಆಗಲ್ವಲ್ಲ ಅಂತ. ಯಾಕಂದರೆ ಅವನು ವಾಶ್ರೂಮ್ಗೆ ಹೋಗಬೇಕು ಅಂತ ಅವನಾಗ ಅವನು ಹೇಳೋದಕ್ಕೆಲ್ಲ ಶುರು ಮಾಡಿದ್ನಲ್ವ, ಸೊ ವೇಸ್ಟ್ ಆಯಿತು ಅಂತ ಅಂದ್ಕೊಂಡೆ. ಬಟ್ ಈಗ ಇರಿ ಫುಲ್ ಓಪನ್ ಮಾಡಿಬಿಡ್ತೀನಿ. ಇಲ್ಲಿ ಈಗ ಮಳೆ ಎಲ್ಲ ಇರೋದ್ರಿಂದ ಒಂದು ಕ್ಲಾತ್ ಡೈಪರು ಒಣಗ್ತಾ ಇಲ್ಲ. ಸೊ ನೈಟ್ ಟೈಮು ಬೇಕೇ ಬೇಕೀಗ ಅವನಿಗೆ ಡೈಪರು. ನೈಟ್ ಟೈಮ್ ಅವ್ನು ಸುಸ್ಸು ಮಾಡೇ ಮಾಡ್ತಾನೆ. ಚಳಿ ಇರೋದ್ರಿಂದ, ವೆದರೆಲ್ಲ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಒಂದು 2 ಸಲ 3 ಸಲ ಮಾಡ್ತಾನೆ. ಇದು ಮೀಡಿಯಮ್ ಸೈಜು ನಾನು ನಿಮ್ಗೆ ತರಿಸೋದು. ಇದರಲ್ಲಿ 72 ಡೈಪರ್ ಇರುತ್ತೆ. ಅಮೌಂಟು 510 ಏನೋ ಮರ್ತೆ ನಾನು. ಹಾಂ ಹೌದು, ಟೋಟಲ್ ಎಲ್ಲ GST ಅದು ಇದು ಎಲ್ಲ ಸೇರಿ 535 ರೂಪಾಯಿ. ಸೊ ಲಾಸ್ಟ್ ಟೈಮಿಂದ ನಾನು ಇದೇ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಕಡಿಮೆಗೂ ಕಡಿಮೆನೂ ಅಂತಲೂ ಅನ್ನಿಸ್ತು, ಜೊತೆಗೆ ಲೀಕ್ ಆಗಲ್ಲ, ತುಂಬ ಹೊತ್ತು ಇರುತ್ತೆ. ಬೇಕಿದ್ರೆ ನಾನು ನೆನಪಾದರೆ ನಾನು ಎಲ್ಲ ಹಾಗೆ ಹೇಳ್ತೀನಿ, ಬಟ್ ಲಿಂಕ್ ಹಾಕೋದನ್ನು ಮರಿತೀನಿ. ನನಗೆ ನೆನಪಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ. ನಾಳೆ ಊರಿಗೆ ಹೋಗ್ತಾ ಇದ್ದೀವಿ, ಶುಕ್ರವಾರ ಇವತ್ತು. ಸೊ ಸ್ಯಾಟರ್ಡೇ ಎಲ್ಲ ಜಾಗ ಖಾಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಲಗೇಜ್ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ, ಒಂದೊಂದೇ ಒಂದೊಂದೇ ನೆನಪಾದಿದ್ದೆಲ್ಲ. Punarva ಇರೋದ್ರಿಂದ ಸ್ವಲ್ಪ ಎಲ್ಲದು ನೆನ್ಪಿಟ್ಕೊಂಡು ಅವನದು ಮೆಡಿಸನ್ಸು ಅದು ಇದು ಇರುತ್ತಲ್ಲ ಎಲ್ಲ ತೊಗೋಬೇಕು. ನನ್ನ ಮೆಡಿಸನ್ಸು ಅವನ ಮೆಡಿಸನ್ಸು ಎಲ್ಲ ನೆನ್ಪಿಟ್ಕೊಂಡು ತೊಗೋಬೇಕು, ಮರ್ತೋಗ್ಬಿಡುತ್ತೆ ಹಂಗೂ. ಅದಕ್ಕೆ ಒಂದೊಂದೇ ನೆನಪಾಗಿದ್ದೆಲ್ಲ ಒಂದೊಂದೇ ಒಂದೊಂದೇ ತೆಗೆದು ಬ್ಯಾಗಲ್ಲಿ ಹಾಕೋತಾ ಇದ್ದೀನಿ. ಅವನ್ನ ಕಾಲೇಜಿಗೆ ಕಳಿಸ್ಬಿಟ್ಟು ಆಟ ಆಡು ಅಂತ ಹೋಗಿ ಕಳಿಸ್ಬಿಟ್ಟು ಅವ್ರ ಅಪ್ಪನ ಜೊತೆ ನಾನು ಆರಾಮಾಗಿ ಎಲ್ಲ ಲಗೇಜ್ ಎಲ್ಲ ರೆಡಿ ಮಾಡಿದೆ. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.